ಸದಾಶಿವ ಮುತ್ಯಾನ ತೇರು ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ಲ.
ಹಂಗ ಹೇಳಂಗಿಲ್ಲ, ಹೆಂಗ ಹೇಳ್ತೈತಿ?
ಸದಾಶಿವ ಮುತ್ಯಾನ ತೇರಕ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರವನು ಸೀರೆ ಸುತ್ತಬೇಕ.
ಹಾ, ಆಯ್ತು ಹೇಳ್ತೈತಿ ಅದ.
ಸೀರೆ ಸುತ್ತಿದಾಗನ ತೇರದ ಕೀಲು ಡಿಲ್ಲ ಅದು ಹೊಂಟತ್ ನೋಡ್ರಿ, ಗೊಳ್ಳಂಗ ಗೊಚ್ಚಂಗ ಗೊಳ್ಳಂಗ ಗೊಚ್ಚಂಗ.
ಹಾ, ಇರ್ಲಿಲ್ಲ ಅಂದ್ರ
ನನಿ ಜಡಿ ಒಳಗಿಂದ ಜಲ ಪೂಟಿ,
ಜಲಪೂಟಿಯಾಗಿ ಆಗ ಆಗಿ ಆಗ
ಅದೇ ಜಲದೊಳಗಿಂದ ಜಲ ಮುನಿಗಿ ಹೋದ್ಭಾವಿ. ಏ ಜಲಾದೀಶ ಹಾಕಿ ಬೇಟಾಳ ಕಟ್ಟ, ಅವಂಗ ನಾಲ್ವರ ಮಕ್ಕಳಿದ್ದಾರ ಒಟ್ಟ. ಹಾಲ ಹೆಪ್ಪ ರಕ್ತ ಬಿಗಿ ಮೋನಿ ಬೇಕಟ.
ಬೇಕಟ ಅನಾದಿಕಿನ ಆದಿಶಕ್ತಿ ಕಮ್ಮಿ ಅಂದ್ರ ಬಲ್ಲವ್ರ ಅಂತಾರ ಕೇಳೋ ಕಿವಿ ಕೊಟ್ಟಾಗಿ ಆಗ ಆಗಿ ಆಗ.
ಎಲ್ಲಿಗೆ ಬಂದದ್ರಿ ಸುದ್ದಿ?
ಎಲ್ಲಿಗೆ ಬಂದೈತಿ?
ಯಾವ ಪರಮಾತ್ಮ ಇದ್ದಾವ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನಂತ ಅವ್ರು ಹೇಳತ್ಯಾರಿ.
ಹಾ, ಹೇಳ್ಯಾರ.
84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನ ಖರೆ ಪರಮಾತ್ಮ ಒಂದಾನೊಂದು ಟೈಮದೊಳಗ
ಅವಾಗ ಏನಾಗೈತಿ?
ಕೈ ಒಳಗ ಕಪಾಲಿ ಹಿಡ್ಕೊಂಡು ಮೂರು ಲೋಕ ಜಗ ಸುತ್ತವರದ ಭಿಕ್ಷಾಂದಿ ಹೇತ್ ಹೇಳಿ ತಿರುಗತ್ತಿದ್ದ.
ಹಾ, ಅವಾಗ ಹಸು ಆದಾಗ.
ಅವಂಗ ಹಸು ಆದಾಗ ತಿರುಗಿದ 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 ಎಲ್ಲಾರು ಅನ್ನ ನೀಡ್ರಿ ಖರೆ ಹೊಟ್ಟೆ ತುಂಬುತಕ ಯಾವ ನೀಡ್ಲಿಲ್ಲ.
ಹಾ ಹಾ, ಯಾವಾಗೂ ಆಗಿಲ್ಲ.
ಅವನ ಹೊಟ್ಟೆ ತುಂಬಿಸೋ ತಾಕತ್ತಾಗ್ಲಿಲ್ಲ.
ಎಲ್ಲಿ ಹೋದ?
ಎಲ್ಲಾ ಕಡೆ ತಿರುಗಾಡುತ್ತ ಬಂದ. ಲಾಸ್ಟ್ ನನ್ನ ತಾಯಿ ಅನ್ನಪೂರ್ಣನ ಮನಿ ಮುಂದೆ ಬಂದ ನಿತ್ತ.
ಅನ್ನಪೂರ್ಣೇಶ್ವರಿ ಎತ್ತಿಲಿ ಬಂದ.
ಅನ್ನಪೂರ್ಣೇಶ್ವರಿ ಮನಿ ತೆಕ್ಕ ಬಂದ ನಿತ್ತ.
ಏನತ್ತಾನು?
ಭಿಕ್ಷಾಂದಿ ಹೇತೇಳಿ ಹೊರ ಅಂಗಳಾಗ ನಿತ್ತ ಒದರ್ತಾನ ಪರಮಾತ್ಮ.
ಅವಾಗೇನಾತು?
ಅವಾಗ ಯಾವ ಜಂಗಮ ಬಂದಾನ ತಿಳ್ಕೊಂಡೆ ಕೈಯಾಗ ಒಂದು ಮುಟ್ಟಿಗೆ ಹಿಟ್ಟು ತಗೊಂಡ ಬರ್ತಾಳ ತಾಯಿ ಅನ್ನಪೂರ್ಣೇಶ್ವರಿ.
ಹಾ, ಏನ್ ಹೇಳ್ತಾನ?
ಅನ್ನಕ್ಕೆ ಹಿಟ್ಟು ನೀಡೋಕ್ಕಿಂತ ಮುಂಚೆ ಒಂದು ಮಾತು ಹೇಳ್ದಿವ, ನೀ ನನಗ ಅನ್ನ ನೀಡ್ತಿ ನೀಡ ಬ್ಯಾಡ ಅಂದಿಲ್ಲ,
ಏನಂತ ಅಂದಿಲ್ಲ.
ಖರೆ ನನ್ನ ಹೊಟ್ಟೆ ತುಂಬು ತನಕ ನೀಡು ನನಗ ಅನ್ನ ಅಂದ.
ಯಾಕ?
ಎಲ್ಲ ಕಡೆ ತಿರುಗಿ ಬಂದನಿ.
ಹಾ,
ಯಾವ ಸೂರ್ಯ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ ಇದ್ದ, ಗರುಡಿದ್ದ, ನಾನಾ ತರ ದೇವತೆಯರಿದ್ರು.
ಎಲ್ಲಾರು ಇದ್ರು.
ಎಲ್ಲಾರ ಕಡೆ ತಿರುಗಿ ಬಂದನಿ ಖರೆ ನನ್ನ ಹೊಟ್ಟೆ ತುಂಬಿಸು ತಾಕತ್ತ ಯಾರ ಕೈಯಾಗಾಗಿಲ್ಲವ ತಾಯಿ, ನೀ ಹಳಿಸಿದ ನುಚ್ಚಾನ ನೀಡು ಖರೆ ನನ್ನ ಹೊಟ್ಟೆ ತುಂಬು ತನಕ ನೀಡಂದ.
ಹಾ, ಅದಕ್ಕ ಅವಾಗ ಏನ್ ಮಾಡ್ಲ?
ಅವಾಗ ಏನ್ ಮಾಡ್ತಾಳ ತಾಯಿ, ಯಾವಾಗ ಒಂದು ಮುಟ್ಟಿಗೆ ಅನ್ನ ನೀಡು ನೋಡಿ ಇವ್ರು ಪರಮಾತ್ಮಾಗ ಹೊಟ್ಟೆ ತುಂಬ ಉಂಡ ಜಟ ಜಾಡ್ಸಿ ನಿತ್ತಕಿ ಮುಂದ.
ಹಾ ಹಾ, ಏನತ್ತಾನ?
ಅವಾಗ ಹೇಳ್ತಾನೆ, ನನ್ನ ಹೊಟ್ಟೆ ತುಂಬೋ ತನಕ ನನಗ ನೀ ಅನ್ನ ನೀಡಿ ಅಂದ್ರ ಜಗತ್ತಿನೊಳಗ ಅನ್ನಪೂರ್ಣೇಶ್ವರಿಯಾಗಿ ಮೆರಿಯತ್ ಹೇಳಿ ಮಾತು ಕೊಟ್ಟ ಹೊರಗ ಬಂದ.
ಏನತ್ತ? ಹಾ ಹಾ, ಖರೆ ಐತ್ಲ.
ನೀ ಹೇಳ್ತಿ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನ ಪರಮಾತ್ಮ ಅಂತ ಹೇಳಿ.
ಹಾ
ಮತ್ತ ನಿಮ್ಮ ಅಪ್ಪ ಹಸದ ಕೂತಾಗ ಅನ್ನ ನೀಡಿದವ್ರು ನಾವ, ಇದ್ರೊಳಗೆ ಯಾರು ದೊಡ್ಡವ್ರ?
ಹಾ ಹಾ, ನಾವ
ನಾ ಕೈ ಎತ್ತಂಟ್ಲೆ ಹೇಳ್ತೀರ ನೀವು ಹಿಂದಡ?
ಇಲ್ಲಿ ಬರೋಬ್ಬರಿ ಐತ್ಲೆ, ನೀ ಕೈ ಎತ್ತಣ ನಾವ ಅಂದೀವಲ್ಲ.
ಹ್ಞೂ, ಅದಕ್ಕ ಏನತ್ತ?
ಇನ್ನೊಂದು ಹೇಳ್ಯ ನಾವು. ಕೊಂಡ್ಗಡಿಗೆ ಗಿರ್ಬಿ ಹಾಕೊಂಡಿಳತ್ತ.
ಗುಂಡುಗಡಿಗೆ ಇರ್ಬಿಟ್ಟಿಳತ್ತ.
ಹ್ಞೂ ಹ್ಞೂ ಹೌದು ಹೌದು.
ಹ್ಞೂ, ಪಾರ್ವತಿ ಸುದ್ದಿ ಹೇಳ್ತಾನವ. ಯಾವ ಗುಂಡುಗಡಿಗೆ ಯಾವ ಇರಿಬಿ?
ಯಾವ ಇರಿಬಿ?
ಗುಂಡಗಡಿಗೆ ಇರಿಬಿ ಹಾಕಿಳು, ಅಲ್ಲಿ ಆದ್ರೂ ಸಹಿತ ಇರಿಬಿ ಅನ್ನ ತಿಲ್ಲಾಕತ್ತಿತ್ತು.
ಹಾ ಹಾ.
ಅನ್ನ ಅಂದ್ರ ಹೆಣ್ಣೈತೆ, ಗುಂಡಗಡಿಗೆ ಅಂದ್ರೆ ಶರೀರ ಅನ್ನುವಂಥ ಕವಚ ಐತಿ.
ಹೆಣ್ಣೈತಿ. ಹಾ.
ಈ ಜೀವಾತ್ಮ ಅನ್ನುವಂಥ ಇರಿಬಿ ಗುಂಡಗಡಿಗೆ ಅನ್ನುವಂಥ ಶರೀರ ಒಳಗೆ ಕುತ್ಕೊಂಡು ಅನ್ನ ಆಮೇಲೆ ಓ ತಮ್ಮ.
ಈ ಗುಂಡಗಡಿ ಹಾ ಹಾ.
ನೀ ಹೊರಗಿನ ಗುಂಡಗಡಿಗಿನ ವಿಚಾರ ಮಾಡ್ಲಾತಿ ಬರೇ, ಈ ಒಳಗಿನ ಶರೀರ ಒಳಗಿನ ವಿಚಾರ ಮಾಡಿಲ್ಲ.
ಇಲ್ಲ. ಹಾ ಹಾ.
ಮತ್ತೊಂದು ಮಾತು ಹೇಳೇನ್ರಿ, ನಿನ್ನ ಸೀರೆಗೆ ನೀರಿಗೆ ಎಟ್ಟದಾವು?
ಏನತ್ತ? ಹಾ ಹಾ ಹಾ.
ಇನ್ ನೀರು ಸೀರ್ಯಾಗ ಸೂರ್ಯ ಇದ್ದಂಗೆ ಕಾಣ್ತಾನ್ರಿ ಜರ ಕಣದಾಳದವ.
ಇವ್ ದಗದ ಬ್ಯಾರೆ ಇವಂದ.
ಇವಂದು ಹೆಂಗಪ್ಪ?
ಇವ್ ಬರೇ ಹೆಣ್ಮಕ್ಳು ಸುತ್ತ ಇವ್ ಮುಂದಕ್ಕೆ
ಸೀರೆಗೆ ನೀರಿಗೆ ಎಟ್ಟದಾವತ್ತ.
ಬಿಡ್ರಿ ನಾ ಅಲ್ಲನ.
ಅದ ಏನು ದೊಡ್ಡದಾಗದು, ನಮ್ಮ ಊರಾಗ ದನ ಕಾಯಿ ಹುಡುಗರು ಹೇಳ್ತಾವೆ.
ಇಲ್ಲ, ಬರೇ ಮಂದಿ ಹೊಲ್ದಾಗ ಏಟು ದಿನ ಗುಬ್ಬಿಕಾಯಿ ಅವ.
ಮಂದಿ ಹೊಲದಾಗ ಗುಬ್ಬಿ ಕೈದು ಮಾಡ್ಲಕ್ ಹೋಗಬೇಡ, ನಿನ್ನ ಹೊಲ ಮತ್ತೊಂದು ಗುಬ್ಬಿಗಳು ಬಂದು ಮೇಯ್ಲತ್ತೇವ, ಅದನ್ನ ನೋಡ್ಕೊ.
ಹಾ ಹಾ ಹಾ.
ಇವನು ದಗದ್ ಬೇರೆ ರೀ, ಡೆಬ್ಬಿ ಬಡದ ಗುಬ್ಬಿ ಹಾರಿಸೋ ದಗದೈತಿ ಇವ್ದು.
ಹಾ. ಇರ್ಲಿ.
ಹಂಗ ಶರೀರ ಅನ್ನುವಂಥ ಸೀರೆಗೆ 7 ಪದ್ರ ಸೀರೆ ಐತಿದ.
ಹಾ, ಸೀರಿ. ಏಳು ಪದರ.
ಯಾವ್ಯಾವ?
ಯಾವ್ಯಾವ?
ಸುವಿಚಾರಣ, ತನು ಮನಸ, ಅಸಂಶಕ್ತಿ, ಸತ್ವಪತಿ, ತುರಿದೇಹ, ಪದಾರ್ಥ ಭಾವನೆ.
ಇವು ಏಳು.
7 ಪದರ ಸೀರೆ ಐತಿದ.
ಇವ ನೀರಿಗೆ.
ಇವ ನೀರಿಗೆ. ಇದು ನಿಮ್ಮ ಮುತ್ಯಾಗಾದ್ರೂ ಬೆನ್ನು ಬಿಟ್ಟಿಲ್ಲ 7 ಪದರ ಸೀರೆ ನೀರಿಗೆ.
ಮತ್ಯಾವ ಸೀರಿ? ಹ್ಮ್.
ನಾ ನಮ್ಗೆ ಸೀರೆ ಶರಗ ಬೆನ್ನು ಬಿಟ್ಟಿಲ್ಲ.
ಅವ್ರ ಅಜ್ಜ ಭಾಳ ಬೆರಿಕಿದಾನತ್.
ಯಾಕ್ರಿ?
ನಮಗೇನು ಗೊತ್ತಾವ ಅಂದ ಹಂಗ.
ಹ್ಞೂ, ಅಜ್ಜ ಬೆರಿಕಿದಾನತ್ತ.
ಹಾ ಹಾ.
ಏನ ಅಜ್ಜನ ಮುತ್ಯ ಆಯಿ ಬಡತಿಗೆ ಅಜ್ಜನ ಸೊಕ್ಕ ಮುರಿದಂಗ ಕಾಣಂಗಿಲ್ಲ.
ಅದು ಗುರುತಿಲ್ರಿ ಇವ್ಗ.
ಹಾ ಹ್ಞೂ, ಅಜ್ಜ ಭಾಳ ಬೆರಿಕಿದಾನತ್ತ.
ಮುರಿಲ್ಲ ಒಮ್ಮೆ. ಹ್ಮ್.
ಅಜ್ಜಂದ ಆಯ್ದ.
ಇವ್ ನಮ್ಮ ಇಂಡಿಯಾ ಅಜ್ಜ ಹೋಗಿ ಹಿಂದೆ ಬೋದ ಕೊಟ್ಟು ಬರ್ಲತ್ತೀರಿ ಅಲ್ಲಿ, ನಿಮಗೆ ತಿಳಿದಿಲ್ರ ಅದ.
ಹವಾಲ್ ಸಾಹೇಬ್ರ.
ಹಾ, ಹವಾಲ್ದಾರ್ ಸಾಹೇಬ್ರು.
ಹಾ, ಕಿವಿ ಕಡ್ಲಿ ಹತ್ತಾರನ?
ಇರ್ಲಿ ಇರ್ಲಿ, ಯಾಕಂದ್ರ ಸಾಹೇಬ್ರ ಹಿಂದ ದೇವಿ ಆಶೀರ್ವಾದ ಇರಬೇಕು, ಮುಂದೆ ಇವನಂತ ವೈರಿ ಇರಬೇಕು.
ಹಾ ಹಾ. ಮತ್ತ ಹವಾಲ್ದಾರಪ್ಪ ಆಶೀರ್ವಾದ ಬೇಕ ನಮಗ.
ಯಾಕ
ಏ, ಅಂಥವ್ರು ಆಶೀರ್ವಾದ ಬೇಕಲ್ಲ.
ಅವ್ರು ಎರಡು ಗುಣ ಮಾಡ್ತಾರತ್ತ ನಾವು ಬಿಡ್ಲಕ್ಕಾಗ್ತದನಿಪ್ಪ?
ಇಲ್ಲ, ಮಾಡಂಗಿಲ್ಲ ಅವ್ರು. ನೀವು ತಿಳಿದಾರೆ ಹೆಂಗ?
ಇಲ್ಲ, ಅದು ನಿಮಗೆ ತಿಳಿದಿಲ್ಲ.
ಇಲ್ಲ ಇಲ್ಲ, ನಿನ್ನ
ಒಳಗೆ ಪೇಚ ಪರ್ಕಾಗ್ಲಾತೈತಿ, ನನಗ ತಿಳಿದೈತಿ.
ನನಗೆ ಹೇಳ್ಯಾರಲ್ಲ ಅವ್ರು.
ಓ, ಮೊಬೈಲ್ ಬಡಿಸಿ ಬಂದ್ರಿ?
ಹ್ಞೂ. ಇಲ್ಲ, ಬಹುಮಾನ ಭರಿಸಿ ಬಂದಾರ ನಿಮಗ.
ಹಾ ಹಾ ಹಾ, 2 ತಾಸು ಟೈಮ್ ತಗೋತಾರ್ರಿ ಬಹುಮಾನ ಬರ್ಸಲಾಕ.
ಹಾ.
ಆ ಗಿಡದ ಮರಿಗೆ ಬರ್ಸಲಾತಿದ್ರಿ, ಗೊತ್ತಾಗೈತಿ ನನಗೆ.
ಹೌದು.
ಅದಕ್ಕ ಶರೀರ ನಾವು ಸ್ಟೇಜ್ ಮೇಲೆ ನಿಂತೀವಿ ಅನ್ನೋದು ಅಷ್ಟ, ಸ್ಟೇಜ್ ಮ್ಯಾಗ ನಿತ್ತ ಅನ್ನೋದು ಅಷ್ಟ ಕರೆ.
ಹಾ ಹಾ
ಶರೀರ ಎಲ್ಲ ಸಾವಿರಾರು ಕಣ್ಣಿರ್ತಾವ್ರಿ ಸಾಹೇಬ್ರ ನನಗ.
ಹಾ
ಹಿಂದೆ ಏನು ನಡ್ದೈತಿ ಅನ್ನೋದು ಹಿಂದೂ ಕಣ್ಣದಾವ, ಬೆನ್ನಾಗು ನನಗ ಎಲ್ಲ ಗೊತ್ತಾಗ್ತದ ಯಾವ ಮನುಷ್ಯ ಹೆಂಗ ಅನ್ನೋದು ಪಾಟ್ನ.
ಹಾ. ಅವ ಸುಮ್ಮ ಸುಮ್ಮ ಹಾಕ್ತಾನ ಅವ ದಿನ.
ಯಾನಂತ ಹೇಳ್ರಿ?
ಮೂರ್ಲೋ ಪುಂಡಿ ಪಚ್ಚ ಹಾಕಿ ದೋಸ್ತ ಮೊಬಲ ಬಬಲಾದಿ ಸದಾಶಿವ ಎಲ್ಲಾರು ಗಂಡತ್ತ.
ಹಾ, ಎಲ್ಲಾರ ಗಂಡ ಹತ್ರ ಅವ ಸದಾಶಿವ ಮುತ್ಯ ಜಗದಾಗ ಭಾಳ ದೊಡ್ಡವ.
ಹಾ
ಸದಾಶಿವ ಮುತ್ಯ ದೊಡ್ಡವ ಅಂತ ನೀ ಹೇಳ್ತಿ, ಸದಾಶಿವ ಮುತ್ಯ ದೊಡ್ಡವ ಅಂತ ನೀ ಹೇಳ್ತಿ ಕರೆ ಸದಾಶಿವ ಮುತ್ಯಾಗ ಒಂದು ಆಶೀರ್ವಾದ ಐತಿ, ಅಲ್ಲಿ ದಗದ್ ಬ್ಯಾರೆ ಐತ್ರಿ.
ಹೇಳತ್ಯಾನ. ಯಾರ್ದು? ಹೆಂಗ?
ಲಕ್ಷ್ಮಣ ಹೋಗಿ ಸದಾಶಿವ ಮುತ್ಯನ ತೇರಿ ಎಳಿತೈತಿ ಬಬಲಾದಿ ಊರಾಗ, ಜಾತ್ರೆಯಾಗ ಹೋಗಿ ಒಮ್ಮೆ ನೋಡ.
ಜಾತ್ರ್ಯಾಗ ನೋಡ,
ಸದಾಶಿವ ಮುತ್ಯನ ತೇರು ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ಲ.
ಹಂಗ ಹೇಳಂಗಿಲ್ಲ, ಹೆಂಗ ಹೇಳ್ತೈತಿ?
ಸದಾಶಿವ ಮುತ್ಯನ ತೇರಕ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರವನು ಸೀರೆ ಸುತ್ತಬೇಕ.
ಹಾ, ಆಯ್ತು ಹೇಳ್ತೈತಿ ಅದ.
ಸೀರೆ ಸುತ್ತಿದಾಗನ ತೇರದ ಕೀಲು ಡಿಲ್ಲ ಅದು ಹೊಂಟತ್ ನೋಡ್ರಿ, ಗೊಳ್ಳಂಗ ಗೊಚ್ಚಂಗ ಗೊಳ್ಳಂಗ ಗೊಚ್ಚಂಗ.
ಹಾ, ಇರ್ಲಿಲ್ಲ ಅಂದ್ರೆ ಹೋಗಂಗಿಲ್ಲ ಅದ.
ನಿನ್ನ ಕಳಸಕ್ಕ ನನ್ನ ಸೀರೆ ಬೇಕು ಪರದೇಶಿ, ಮ್ಯಾಲ ನನ್ನ ಹೊರದೇಶಿ
ಹಾ ಹಾ, ಇರ್ಲಿ ಹೇಳ.
ಅಲ್ಲ.
ಹಾ ಹಾ
ಸದಾಶಿವ ಮುತ್ಯ ಜರ್ಕರ ದೊಡ್ಡವಿದ್ರ ಅವನ ಕಳಸಕ್ಕ ನಮ್ಮ ಸೀರೆ ಯಾಕ ಸುತ್ತಗೋಬಾರ್ದಾಗಿತ್ತಲ್ಲ.
ಹಾ, ಬೇಕಲ್ಲ ಅದು. ಹಾ, ಮತ್ತ
ಎಂತಿಂತ ಚಿಕ್ಕಯ್ಯ ಅಂತ ಚಿಕ್ಕಯ್ಯನ ಜುಟ್ಟ ಕಿತ್ತಿ ಒಗದಾಳಕಿ ಚಂದ್ರವನ ಅವತಾರ ಗೊತ್ತಿಲ್ಲ ನಿನಗ.
ಯಾವಾಗ
ಯಾವ ಚಂದ್ರ ತಾಯಿ ಸೀತಿ ಮನಿ ಒಳಗಿದ್ದಳ,
ಇವ ಸದಾಶಿವ ಇದ್ದಿದ್ದಿಲ್ಲ ಅವಾಗ, ಮೊದಲು ಚಿಕ್ಕ ಇದ್ದ.
ಇದ್ದಿದ್ದಿಲ್ಲ ಅವಾಗ. ಚಿಕ್ಕಯ್ಯ ಇದ್ದ ಸದಾಶಿವ ಮುತ್ಯನಕ್ಕಿಂತ ಮೊದಲ ಚಿಕ್ಕಯ್ಯ ಸೀತಿ ಮನ್ಯಾಗ ಚಂದ್ರವ ತಾಯಿ ಇದ್ದಳು.
ಹಾ ಹಾ ಹಾ,
ಯಾವ ಚಿಕ್ಕೈಗೆ ಜಾಗ ಕೊಡುವರಾಗಿದ್ರು ಬಬಲಾದಿ ಊರಾಗ, ನಿಂದ್ರ ಗುಡುವರಾಗಿದ್ರು.
ನಿಂದ್ರ ಗುಡುವಾರ ಅವನು. ಅವಾಗ ಏನ್ ಮಾಡಿದ?
ನಿಂದ್ರ ಗುಡಲದಕ್ಕಾಗಿ ಚಿಕ್ಕಯ್ಯ ವಿಚಾರ ಮಾಡ್ತಾನ, ಇವ್ರು ನನಗ ಇರ್ಲಾಕ ಜಾಗ ಕೊಡುವರು, ಇನ್ನು ಯಾರ ಕಡೆ ಹೋಗಿಲ್ಲ ಸಹಾಯ ಕೇಳಕ್ಕಂದ.
ಏನತ್ತೆ? ಯಾರ ಕಡೆ ಹೋದ್ರೂ ಆಗುದಿಲ್ಲ ಇದು.
ಆಗೋದಿಲ್ಲ ತಿಳ್ಕೋತ ತಿರುಗ್ಯಾಡುತ್ತ ತಿರುಗ್ಯಾಡುತ್ತ ಯಾವ ನನ್ನ ತಾಯಿ ಚಂದ್ರವ ಇದ್ದಳ ಸೀತಿ ಮನೆಗೆ ಬಂದ.
ಅಲ್ಲಿ ಬಂದ
ಸೀತಿ ಮನೆಗೆ ಬಂದ ಚಂದ್ರವನ ಮುಂದೆ ನಿಂತು ಕೇಳ್ತಾನ, ಪಾದಕ ಹಣಿ ಇಟ್ಟ, ಕೈ ಮುಗದ ಕೇಳ್ತಾನ, ತಾಯಿ ಬಬಲಾದಿ ಊರಾಗ ನನಗ ಇರ್ಲಾಕ ಜಾಗ ಕೊಡುವರಾಗ್ಯಾರು, ಮತ್ತ ನನಗ ಜಾಗ ಕೊಡಂಗ ಏನರಿ ನೀನ ಮಾಡಬೇಕವ ಇದಕ್ಕ ಸಹಾಯ, ನಿನ್ನ ನಂಬಿ ಬಂದ ನಿನ್ನ ಅಂದ.
ಕೈ ಮುಗಿದ. ಹಾ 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 ಹಾ, ಅವಾಗ ಏನ್ ಮಾಡ್ಯಾಳ ತಾಯಿ?
ಆವಾಗ ಹೇಳ್ತಾಳ ಚಿಕ್ಕೈಗೆ ಚಂದ್ರ ತಾಯಿ, ಏ ಚಿಕ್ಕಯ್ಯ, ಇದೇನು ದೊಡ್ಡದಾಗದು, ನೀ ಊರಿಗೆ ಹೋಗಿ ಮುಟ್ಟುದ್ರೊಳಗಾಗಿ ನಿನಗ ಅವ್ರ ಜಾಗ ಕೊಡ್ಬೇಕನ್ನುವಂಗ ನಾ ಸುದ್ದ ಮಾಡಿ ಬಂದಿರ್ತ ನಡಿನಿ ಅಂದಳಕಿ.
ಏನಂತ? ಹಾ ಹಾ, ನಾ ಹೌದ್.
ನಡಿನಿ ಅಂದಾಗ ಇವಿನ ಚಿಕ್ಕಯ್ಯ ನಟಿನ ಹಾದ್ಯಾಗ ಇದ್ದಿವ, ಇನ್ನ ಹೊಳಿ ದಾಟಿನ ಹಾದ್ಯಾಗ ಇದ್ದ.
ಹಾ, ಅವಾಗ ಹಾ
ಅವಾಗ ಚಂದ್ರ ತಾಯಿ ಹೋಗಿಸಿಂದ ಸರ್ಪ ರೂಪದೊಳಗ ಹೋಗಿ ಬಬಲಾದಿ ಊರು ಹೊಕ್ಕಿದಳ, ಸರ್ಪಾಗಿ ಹೊಕ್ಕಿದಳ ಬಬಲಾದಿ ಊರಾಗ.
ಬಂದ ಸರ್ಪಾಗಿ ಏನ್ ಮಾಡ್ಲತ್ತಿಳ?
ಪ್ರತಿಯೊಂದು ಮನಿಗೆ ಹೋಗ್ತಿಳು, ಅಲ್ಲಿಗೆ ಇಲ್ಲಿಗೆ ಹೆಡಿ ತೆಗೆದ ಆಡಿ ಹೊರಗೆ ಬಂದು ಬಿಡ್ತಿಳು, ಅಂಜಿ ಬುಸಾಡಿಸಿ ಮೈ ಮ್ಯಾಗ ಹೋಗ್ತಿಳು, ಹೊರಗೆ ಬರ್ತಿಳು.
ಮಂಜಿ ಅಂಜಲಕೈತ.
ಮಂದಿ ಎಲ್ಲ ಅಂಜಲಕ್ ಹೈತು, ಅಂಜಲಕ್ ಹೈತು, ಮಂದಿ ಅಂಜಿ ಒಂದ್ ದಗದಾತ್ರಿ.
ಹಾ, ಏನ
ಅಂಜಕೋತ ಮಂದಿ ಯಾವ ಚಿಕ್ಕಯ್ಯ ಎಲ್ಲಿದಾನಿ, ಚಿಕ್ಕಯಿಂದ ಆಯ್ತಿದೆ ಏನ್ರಿ ಕೈವಾಡ ತಿಳ್ಕೊಂಡ ಓಡಿ ಬಂದ್ರ ಚಿಕ್ಕಯ್ಯಲ್ಲಿ ಹಾದ್ಯಾಗ ಬರ್ತಿದ್ದ, ಹೊಳಿತೇಕಿಂದ ಹಾದ ನಡೆದಿದ್ದ.
ಓಡಿ ಏನತ್ತಾರ?
ಇನ್ನ ಊರಿಗೆ ಬರ್ತಿದ್ದ.
ಹಾ,
ಬರುವಂತ ಟೈಮದೊಳಗ ಚಿಕ್ಕಯ್ಯನ ತ್ಯಾಕ ಹೋಗಿ ನಿಂತ ಬಬಲಾದಿ ಊರನ ಮಂದಿ ಎಲ್ಲ ಹೋಗಿ ಕೇಳ್ತಾರೆ, ಚಿಕ್ಕಯ್ಯ ನಿನಗ ಏನು ಬೇಕಾಗ್ಯದ ಹೇಳು, ನೀ ಏನು ಕೇಳ್ತಿ ಕೇಳೋದನ್ನೆಲ್ಲ ಕೊಡ್ತೀವ, ಕರೆ ಮೊದಲು ಈಕಿನ ಊರು ಹೊರಗೆ ಹಾಕ, ನಮಗಂಜಿಕೆ ಬರ್ಲಾಕ್ ಹತ್ತದೋ ತಮ್ಮ, ಈ ಹಾವ ಮೊದಲು ಹೊರಗೆ ಹಾಕಂದಾಗ ಅವಾಗ ಚಿಕ್ಕಯ್ಯ ಒಂದು ಮಾತು ಹೇಳ್ತಾನ ಬಬಲಾದಿ ಊರನವ್ರಿಗೆ, ನಾ ಇಟ್ಟು ಸಲೀಸಾಗಿ ಹೊರಗೆ ಹಾಕಂಗಿಲ್ಲ, ನನಗ ನೀವು ವಚನ ಕೊಡ್ಬೇಕ, ಜಾಗ ಕೊಡ್ತನ ನಂಗ, ನನಗಿಲ್ಲಿ ಮಠ ಕಟ್ಲಾಕ ಜಾಗ ಕೊಡ್ತನ, ನಂಗ ನನಗ ವಚನ ಕೊಟ್ರ ಅಟ್ಟ ಹೊರಗೆ ಹಾಕ್ತನೋ, ಇರ್ಲಿಕ್ಕ ಹೊರಗೆ ಹಾಕಂಗಿಲ್ಲ ಅಂದ.
ಏನತ್ತಾರು? ಹಾ, ನೀ ಎಲ್ಲಿ ಹೇಳ್ತೀಯ ಅಲ್ಲಿ? ಹಾ, ಈ ಹಾವ ಹೊರಗೆ ಹಾಕಿಲ್ಲ. ಏನತ್ತ? ಹಾ ಹಾ, ಹೌದು, ನನ್ನ ಮಠ ಕಟ್ಲಕ್ ಜಾಗ ಕೊಡ್ತಾನ, ನಂಗೆ ವಚನ ಕೊಡ್ರಿ. ಅವಾಗಂದ್ರು,
ಅವಾಗ ನಿನಗ ವಚನ ಕೊಡ್ತೀವೋ ಚಿಕ್ಕಯ್ಯ, ಮೊದಲು ಹೊರಗೆ ಹಾಕತ್ ಹೇಳಿ ಅವನ ಕಾಲ ಮ್ಯಾಗ ಬಿದ್ದು ಒದ್ದಾಡಿದ್ರು.
ಅವಾಗ
ಅವಾಗ ಹೊಳಿ ದಂಡ್ಯಾಗ ತೆಳಗ ಕೂತ ಚಿಕ್ಕಯ್ಯ ಸರ್ಪದ ರೂಪದೊಳಗಿದ್ದಳು ಚಂದ್ರವ್ವ.
ಏನ್ ಮಾಡ್ತಾಳು?
ತೊಡಿ ಮ್ಯಾಲ ಬಂದ ಕೂತಳ ಚಿಕ್ಕಯ್ಯನ ತೊಡಿ ಮ್ಯಾಲ ಹೆಡಿ ಮ್ಯಾಲ ಕೈ ಆಡಿಸಿ ಹೇಳ್ತಾನ, ಯವ್ವ ನಿನ್ನ ಬಂದಿರೋ ದಗದ ಮುಗಿತ್ಯವ್ವ, ನನಗ ಜಾಗ ಕೊಟ್ಟಾರ ಬಬಲಾದಿ ಊರಾಗ, ಇನ್ನ ನೀ ಹೋಗಂದ, ನಿನ್ನ ಜಾಗಕ್ಕೆ ನೀ ಹೋಗಂದ.
ಏನತ್ತ? ಹಾ, ಇನ್ನು ನೀ ಹೋಗ, ನಿನ್ ಜಾಗಕ್ಕೆ ನೀ ಹೋಗ.
ಅವಾಗ ಹೇಳ್ತಾಳ ಚಂದ್ರವ್ವ, ಏ ಚಿಕ್ಕಯ್ಯ ನೀ ಬಾ ಅಂದಾಗ ಬರ್ಲಾಕ, ನೀ ಹೋಗಂದಾಗ ಹೋಗ್ಲಾಕ, ನಿನ್ನ ಕೈ ಒಳಗಿನ ಆಳು ಮಾಡಿ ಏನೋ ಮಗನ ನನ್ನ ಬಂದಾನೆ ಜಾಗ ಕೊಡುವರಾಗಿದ್ರು ನಿನಗ ನಾ ಜಾಗ ಕೊಡ್ಲಾಕ ಹಚ್ಚೇನಿ, ನಾ ಬಂದನೀಗ ಕೈ ಮುಗಿದ ಕರ್ದದಿ, ಈಗ ಹೋಗತಿ ನಾ ಹೋಗತನ ಇಲ್ಲ ನಂಗಿಲ್ಲ, ಕರೆ ನಿನ್ನ ನುಂಗ್ಲಾಕೊಮ್ಮೆ ನಾನ ಬರ್ತನ ಮಗನ ಅಂದಳಕಿ, ನಿನ್ನ ನುಂಗ್ಲಾಕೊಮ್ಮೆ ನಾ ಬರ್ತನ.
ಏನತ್ತ? ಹಾ ಹಾ, ಯಾರ ಜಾಗ ಜಾಗ ಕೊಡಬಾರಾಗಿದ್ರು ಕರ್ದದಿ, ಕೈ ಮುಗಿದು ಕರ್ದದಿ, ಮತ್ತೀಗ ಹೋಗತಿ, ಈಗ ಹೋಗ್ತಾನ. ಹಾ ಹಾ ಹಾ,
ಅವಾಗ ಇವ ಏನಂದ ಚಿಕ್ಕಯ್ಯ, ನುಂಗಾಗ ನುಂಗ ಕೇಳಿ ಹೋಗ ಮೊದಲು ಅಂದ.
ನುಂಗಾಗ ನುಂಗಕ್ಕೆತ್ತ ಈಗ ಹೋಗಂದ ನಾವು.
ಬಾಯಿ ಮಾತು ಕೊಟ್ಟ ಬಿಟ್ಟ.
ಹಾ,
ಹೋದಳು ಮುಂದೆ ಕೆಲವೊಂದು ದಿನ ಕಳೆದು ಹೊಳ್ಳಿ ಬಂದ.
ಬತ್ತ ಅಂತಿ. ಹಾ,
ಹೊಳ್ಳಿ ಯಾವ ಚಂದ್ರವ್ ತಾಯಿ ಬರ್ತಾಳ, ಹೇಳ್ತಾಳ, ಏ ಚಿಕ್ಕಯ್ಯ ನಿನ್ನ ಅಂತ್ಯ ಬಂದದ ಕೈಯಾಗ, ನಿನ್ನ ನುಂಗ್ಲಾಕ ನಾ ಬಂದನಿ ಬಾ ಮಗನ ಮಠ ಬಿಟ್ಟು ಹೊರಗಂದಳು.
ನಿಂದ ಮುಗೀತ, ಎಲ್ಲಿ ಹೋಗಾವದಿ?
ಹೋಗಾವಿ ಎಲ್ಲಿದೆ ನನ್ನ ಕೈಯ ಅಂದಾಗ ಚಿಕ್ಕಯ್ಯನ ನನ್ನ ಸಾವು ಸನೆ ಬತ್ಲಾತ ಓಡ್ಯಾಡ್ಲಕ್ ಹತ್ತ, ಓಡ್ಲಕತ್ತ ಓಡ್ಲಕತ್ತ ಎಲ್ಲಿ ತಕ ಓಡ್ತಾನ, ಅಡಗಲಾಕ ಜಾಗ ಸಿಗ್ಲಿಲ್ಲ.
ಓಡ್ಲಕ್ ಹತ್ತ, ಎಲ್ಲಿ ತಕ? ಮೂರು ಸೀಮ್ ತಕ. ಹಾ,
ಓಡಿದ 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 ಮೂರೂರು ಸೀಮ್ಯಾಗ ಹೋಗಿ ನಿತ್ತ.
ಸಿಕ್ಕ
ಹೋಗಿಸಿಂದ ಹಿಡಿತಾಳ, ಏ ಚಿಕ್ಕಯ್ಯ ಇನ್ನು ಎಲ್ಲಿ ಓಡಾವದಿ ಮಗನ ನುಂಗುತ್ತ ನಿನ್ನ ಬಿಡಂಗಿಲ್ಲ ಅಂತೇಳಿ ಬಾಯಿ ತೆರೆದ ನುಂಗಲಾಕ ಹೋಗ್ತಾಳ.
ಇನ್ ಎಲ್ಲಿ ಓಡವ? ಹಾ
ಅವಾಗ ಮೂರೂರು ಸೀಮ್ಯಾಗ ಒಳಗ ಭೂಮ್ಯಾಗ ಇಳಿಲಾಕ ಹತ್ತ ಚಿಕ್ಕಯ್ಯ, ನುಂಗತಾಳ ಬಾ ಅಂತೇಳಿ ಭೂಮ್ಯಾಗ ಮುಣುಗ್ಲಾಕ ಹತ್ತ.
ಹಾ, ನುಂಗತಾಳ ಬಾ ಅಂತ ಹೇಳಿ ಇಳದ.
ಏನ ಭೂಮ್ಯಾಗ ಹೋಗ್ತೀವೋ ಚಿಕ್ಕಯ್ಯ, ಮಣ್ಣು ಪಾಲಾಗ್ತೀವೋ ಅಂತ ಹೇಳಿ ತಿಳ್ಕೊಂಡ ಓಡಿ ಹೋಗಿ ಹಿಡಿಲಾಕ ಹೋಗ್ತಾಳ.
ಹಾ, ಎಲ್ಲ ಭೂಮ್ಯಾಗ ಇಳದ.
ಎಲ್ಲ ಭೂಮ್ಯಾಗ ಹೋತು, ಚಿಕ್ಕಯ್ಯನ ತಲೆಯಾಗಿನ ಜುಟ್ಟಟ್ಟ ಚಂದ್ರನ ಕೈಯಾಗ ಬಂದು ಜುಟ್ಟು ಕಿತ್ತಿ ಕೈಯಾಗ ಬತ್ತು.
ಹಾ ಹಾ ಹಾ,
ಅದಕ್ಕ ಸದಾಶಿವ ಮುತ್ಯಾಗ ಬೋಳಗಾಯಿ ಹೋಗ್ತತಿ.
ಇನ್ನ ಜುಟ್ಟು.
ಎಲ್ಲಾ ದೇವರಿಗೆ ಜುಟ್ಟು ಕಾಯಿ ಹೋಗ್ತತಿ, ಸದಾಶಿವ ಮುತ್ಯಾಗ ಅಟ್ಟ ಬೋಳಗಾಯಿ ಹೋಗ್ತತಿ. ಅದು ಯಾರಿಂದ?
ಹಾ ಹಾ ಹಾ, ನಮ್ಮಿಂದ.
ನಮ್ಮಿಂದ.
ಹಾ
ಆ ಚಿಕ್ಕಯ್ಯನ ಜುಟ್ಟ ಆ ಚಂದ್ರನ ಕೈಯಾಗ ಹೋಗ್ಯಾವ.
ಹಾ,
ಈ ಕಣದಾಳ ಚಿಕ್ಕಯ್ಯನ ಜುಟ್ಟ ಮಸೀಮ್ನಾಳ ಚಂದ್ರನ ಕೈಯಾಗ ಏಕ ಮಾರ್ದ ತುಕಡನ ಬರೀ ಆಕಿ ಕುಲ್ಲ ಕಿತ್ಯಾಳ.
ಇನ್ ನಿನ್ನ ಕೈಯಾಗ. ಹಾ ಹಾ ಹಾ
ನಾವು ಕಾಲಿಟ್ಟು ಕೀಳುಪಕಿ ಎಲ್ಲರಿಗೂ ಮಾತು ಮಾತಾಡು, ನನಗ ಮಾತಾಡೋದು ಬಿರಿಯೋದು ಲಕ್ಷ್ಮಣ.
ಹಾ ಹಾ, ಹಾ. ಆಗಿಲ್ಲ.
ಹಾ.
ಹಾ.
ಇನ್ನ ನಿನ್ನ ಮಠಾನ ತಯಾರಿ ಇದ್ದಿದ್ದಿಲ್ಲ ಬಬಲಾದಿ ಊರಾಗ.
ಹಾ ಹಾ.
ಅವಾಗ ನಮ್ಮ ತಾಯಿ ಚಂದ್ರವನ ಪಾದಕ್ಕೆ ಬಂದರಿ ನೀವು ಕಾಲು ಬೀಳಕ್ಕ.
ಹಾ.
ನೋಡು, ಮೂಗು ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡ್ಲಕ್ ಹೋಗ್ಬೇಡ.
ಹಾ. ಹೌದ.
ಇದು ಈ ಕಡೆ ಸುದ್ದಿ.
ಹಾ.
ಇನ್ನೊಂದು ಮಾತ್ರಿ.
ಮತ್ತೇನ?
ಮೂರ್ ಲೋಕಕ್ಕೆ ಗಂಡ ಅನಸ್ಕೊಂಡನತ್ರಿ ಅವ ಅರ್ಜುನ.
ಅವಾಪ ಬ್ಯಾರೆ.
ಅವನು ದಗದು ಬ್ಯಾರೆ ಅತ್ರಿ.
ಅವ ಮೂರ್ ಲೋಕದ ಗಂಡತ್ತ.
ಇವ ಸದಾಶಿವ ಮುತ್ಯ ಇವ ಗಂಡತ್ತ.
ಹಾ.
ಇವ ಮೂರ್ ಲೋಕಕ್ಕೆ ಗಂಡ ಅರ್ಜುನತ್ತ.
ಅರ್ಜುನ.
ಒಂದ್ ಜರನ ಸರಿ ನೋಡ್ತಾನೆ ನೀವು.
ಅದಾನ, ಇಲ್ಲಿ ಅದಾನ, ಅವ ಎಲ್ಲಿ ಹೋಗಿಲ್ಲ, ಅದಾನ.
ಹಲೋ, ಮೂರ್ ಲೋಕದ ಗಂಡ ಅರ್ಜುನ ಅಂತ ಹೇಳಿದಿ.
ಹಾ. ಹಾ.
ಅವನ ಸೂರ ನನ್ನ ಮುಂದೆ ಹೇಳಬೇಡ.
ಯಾಕ?
ಮಹಾಭಾರತ ಲೇಖೆ ಐತೋ ಲಕ್ಷ್ಮಣ.
ಯಾವಾಗ?
ಮೂರ್ ಲೋಕಕ್ಕ ಗಂಡ ಅರ್ಜುನ ಅಂದಿ.
ಹಾ.
ಗಂಡ ಗಂಡಾಗೆ ಉಳಿಬೇಕ.
ಹಾ.
ಒಳಗ ಶಂಡರ್ಗತ್ಲೆ ಸೀರಿ ಉಡಬಾರದು.
ಏ, ಅವ ಹೆಂಗ ಸೀರೆ ಉಟ್ಟ ಹೆಂಗ ಗಂಡ ಆಗ್ತಾನ?
ವಿರಾಟ್ ರಾಜನ ಮನಿ ಒಳಗ ರೂಪ ಬದಲಿ ಮಾಡಿ ನಿತ್ತಾಗ ಅಜ್ಞಾತವಾಸದಾಗ ಪೂರ್ಣ ಒಂದು ವರ್ಷ ನನ್ನ ಸೀರೆ ಉಟ್ಟ ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ಭ್ರಮೀಳೆಯಾಗಿ ನಿತ್ತಾನ ನಿನ್ನ ಮೂರು ಲೋಕದ ಗಂಡ ಅರ್ಜುನ.
ಅಜ್ಞಾತವಾಸದಾಗ. ಹಾ. ಮತ್ತ ಅವ ಹೆಂಗ್ ಮೂರ್ ಲೋಕ?
ಸೀರೆ ಉಟ್ಟದ ಖರೆ ಐತ್ವ ಏನು ಸುಳ್ಳು ಐತ್ವ?
ಏ, ಖರೆ ಐತಿ ಅದ.
ಇವನು ಉಡಸರಿ ಇವನು ಸೀರೆ.
ಇವ್ ಉಡಿಸೋನು ಹಿಂದಿಗಡೆ.
ಅಲ್ಲ, ನಿನ್ನ ಸೀರೆಯಾಗಿನ ಸೂರ ಗಿಚ್ಚಿ ಗಿಚ್ಚಿ ಗಿಲಿ ಗಿಲಿಯಾಗಿ ಹೋದಿತ್ತ ನನ್ನ ಕೈಯಾಗ ಸಿಕ್ಕ ಆಟ.
ಹಾ ಹಾ. ಹಾ ಹಾ.
ನಡಿಲಿ ಸಾಲ.
ನಡೀಲಿ.